ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರಲಿ. ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಬೇರೆಯವರಿಗೆ ಸಹಿತ ಉಪಯೋಗ ಆಗಲಿ. ಇವತ್ತು ಅಂದರೆ ಇವಾಗ ಇಪ್ಪತ್ತು ಇಪ್ಪತ್ತೈದನೇ ಇಸವಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಟ್ವೆಂಟಿ ಫೈವ್ ಇಯರಲ್ಲಿ ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಆಸೆ ಕೋರಿಕೆಯನ್ನು ಇಟ್ಕೊಂಡಿರ್ಬೋದು. ಈ ವರ್ಷ ಅಂತೂ ನಾನು ಅಂದ್ಕೊಂಡಿದ್ದು ಆಗಿಲ್ಲಪ್ಪ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ, ಬಟ್ ಮುಂಬರುವ ಇಪ್ಪತ್ತು ಇಪ್ಪತ್ತೈದರಲ್ಲಿ ನಾನು ಅಂದ್ಕೊಂಡ ಕೆಲಸ ಆಗುತ್ತಾ? ಆಗೋದಾದರೆ ಹೇಗೆ ಆಗುತ್ತೆ? ಆಗಲ್ಲ ಅಂದರೆ ಏನಕ್ಕಾಗಲ್ಲ, ಏನು ಮಾಡಬೇಕು ಅದನ್ನು ಕೂಡ ನಾನು ಹೇಳ್ತೇನೆ. ಇಲ್ಲಿ ನಿಮಗೊಂದು ಗೈಡ್ ಅನ್ನೋದನ್ನು ಅಂದರೆ ಮಾರ್ಗದರ್ಶನವನ್ನು ಹೇಳ್ತೇನೆ. ಏನಕ್ಕಂದರೆ ಕೆಲವೊಂದು ಸಲ ನಾವು ಪ್ಲಾನಿಂಗ್ ಮಾಡಿರ್ತೇವೆ, ಅದರ ಪ್ರಕಾರ ನಾವು ಅಂದ್ಕೊಂಡ ಥರ ಆಗಲ್ಲ ಜೀವನ. ನೋಡಿ, ಬಿಸ್ನೆಸ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ರಿಲೇಷನ್ಶಿಪ್ ಇರಬಹುದು, ಕೆಲಸ ಇರ್ಬೋದು, ಮನೆಯಲ್ಲಿ ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಳ್ತೇವೆ, ಎಲ್ಲ ಪ್ಲಾನಿಂಗ್ ಮಾಡಿರ್ತೇವೆ, ಲೋನ್ಗೆ ಕೂಡ ಅಪ್ಲೈ ಮಾಡಿರ್ತೇವೆ, ಅಥವಾ ನಮಗೆ ಒಂದು ಸೈಟ್ ಅಂದರೆ ಆಸ್ತಿ ಇರುತ್ತೆ ಅಥವಾ ಜಾಗ ಇರುತ್ತೆ, ಅದು ಸೇಲ್ ಆಗಿಬಿಟ್ಟು ನಮಗೆ ಹಣ ಸಿಗಬೇಕು ಅಂತ ಇರುತ್ತೆ. ನಾವು ಎಲ್ಲ ಪ್ಲಾನಿಂಗ್ ಮಾಡಿರ್ತೇವೆ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಆ ಹಣ ನಮ್ಮ ಕೈಗೆ ಸಿಗಲ್ಲ. ನಮ್ಮ ಪ್ಲಾನಲ್ಲಿ ಅಂದರೆ ನಮಗೆ ನಿರಾಶೆ ಉಂಟಾಗುತ್ತೆ. ಹಾಗಾಗಿ ನಾನು ನೋಡಿ, ನಿಮಗೆ ಜೀವನದಲ್ಲಿ ಇಪ್ಪತ್ತು ಇಪ್ಪತ್ತೈದರಲ್ಲಿ ನೀವು ಕಂಡ ಕನಸು ನನಸಾಗುತ್ತಾ? ಇಲ್ಲಿ ನೀವು ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ಇವತ್ತು ನಾನಂದರೆ ಈ ವಿಡಿಯೋದಲ್ಲಿ ನಾನು ಎರಡೇ ಎರಡು ಕ್ವಶನನ್ನು ಕೇಳಲಿಕ್ಕೆ ಹೇಳ್ತೀನಿ. ಸೊ ನೆಕ್ಸ್ಟ್ ಮುಂಬರುವ ದಿವಸದಲ್ಲಿ ಇನ್ನೊಂದು ಸಲ ವಿಡಿಯೋ ಮಾಡ್ತೇನೆ. ಸೊ ಇದರ ರಿಲೇಟೆಡ್ ಇಪ್ಪತ್ತು ಇಪ್ಪತ್ತೈದರ ಎನರ್ಜೀಸಲ್ಲಿ ಅಂದರೆ ನನಗೆ ಯಾವ ಥರ ವೈಬ್ರೇಷನ್ ಸಿಗುತ್ತೆ, ಎನರ್ಜಿ ಸಿಗುತ್ತೆ, ಆ ಥರ ನಾನು ನಿಮಗೆ ವಿಡಿಯೋ ಮಾಡ್ತೇನೆ. ಸೊ ನನಗೆ ಇದು ಪ್ರೇರಣೆ ಆಯಿತು. ಸೊ ಇಪ್ಪತ್ತು ಇಪ್ಪತ್ತೈದರಲ್ಲಿ ನಿಮ್ಮ ಕನಸು ನನಸಾಗುತ್ತಾ ಇಲ್ವಾ ಅಂತ. ಸೊ ಎನರ್ಜಿ ಲೆವೆಲಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೇನೆ. ಸೊ ನಿಮ್ಮ ಕನಸು ಇಪ್ಪತ್ತು ಇಪ್ಪತ್ತೈದರಲ್ಲಿ ನನಸಾಗುತ್ತಾ, ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ? ಆಗುತ್ತಾ ಅಂದರೆ ನೀವು ಏನು ಮಾಡಬೇಕು, ಆಗಲ್ಲ ಅಂದರೆ ಏನಕ್ಕಾಗಲ್ಲ, ಏನು ಮಾಡಬೇಕು? ಸೊ ಇದು ಎರಡನ್ನು ಕೂಡ ನಾನು ಹೇಳ್ತೇನೆ ಇಲ್ಲಿ. ಸೊ ನಿಮಗೆ ಎಲ್ಲರಿಗೂ ಪಾಸಿಟಿವ್ ರಿಸಲ್ಟ್ ಬರಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇಲ್ಲಿ ನೀವು ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೇಳ್ಬೋದು. ಈಗ ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ನನಗೆ ಪ್ರಮೋಷನ್ ಸಿಗುತ್ತಾ, ನನಗೆ ಮನೆ ಕಟ್ಟಲಿಕ್ಕೆ ಆಗುತ್ತಾ, ಲೋನ್ ಅಪ್ಲೈ ಮಾಡಿದ್ದೇನೆ ಸಿಗುತ್ತಾ, ಅಥವಾ ನಾನು ಇಷ್ಟಪಟ್ಟಂಥ ಹುಡುಗ ಅಥವಾ ಹುಡುಗಿಯ ಜೊತೆ ನಮ್ಮ ಮ್ಯಾರೇಜ್ ಆಗುತ್ತಾ, ನಮ್ಮ ಮ್ಯಾರೇಜ್ಗೆ ನಮ್ಮ ಮನೆಯವರು ಒಪ್ತಾರಾ, ನನ್ನ ಜೀವನದಲ್ಲಿ ಒಂದು ಬದಲಾವಣೆ ಬೇಕು, ಆ ಬದಲಾವಣೆ ಸಿಗುತ್ತಾ ಅನ್ನೋದು. ನೋಡಿ, ಇಲ್ಲಿ ನಿಮ್ಮದು ಏನೇ ಒಂದು ಸಮಸ್ಯೆ ಇರ್ಬೋದು ಅಥವಾ ಆಸೆ ಕೋರಿಕೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅದು ಕ್ಲಿಯರ್ ಆಗುತ್ತಾ, ನಮಗೆ ಸಿಗಬೇಕಾದಂತಹ ಆಸ್ತಿ ಸಿಗುತ್ತಾ. ಸೊ ಕೆಲವರು ಇಲ್ಲಿ ಡೈವರ್ಸ್ಗೆ ಅಪ್ಲೈ ಮಾಡಿರ್ಬೋದು, ಸೊ ಡೈವರ್ಸ್ ಸಿಗುತ್ತಾ. ಸೊ ಎಲ್ಲರೂ ಒಟ್ಟಾಗಿರಬೇಕು ಅಂತ ನಮ್ಮದು ಕೂಡ ಆಸೆ.
ಫ್ಯಾಮಿಲಿ ಮ್ಯಾಟರ್ ಬಂದಾಗ ಏನೇ ಒಂದು ಸಮಸ್ಯೆ ಆದ್ರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಕೆಲವೊಂದು ಸಲ ಅಲ್ಲಿ ಸಮಸ್ಯೆಗಳು ತುಂಬ ಜಾಸ್ತಿ ಇರುತ್ತೆ. ಬಟ್ ಕೆಲವರು ಇಲ್ಲಿ ಡೈವರ್ಸ್ಗೆ ಅಪ್ಲೈ ಮಾಡಿದವರಂತಹ ಎನರ್ಜಿಸ್ ಕಾಣ್ತಾ ಉಂಟು. ಸೊ ಅದಕ್ಕೋಸ್ಕರ ಹೇಳಿದೆ. ಕೆಲವರು ಇಲ್ಲಿ ಲವ್ ರಿಲೇಟೆಡ್ ಆಗಿ ತುಂಬ ಕ್ವಶನ್ ಕೇಳಿದ್ದೀರಾ. ಕೆಲವರು ಇಲ್ಲಿ ಆಸ್ತಿಯ ವಿಷಯದಲ್ಲಿ ಕೋರ್ಟಿನಲ್ಲಿ ಕೆಲವರದ್ದು ಕೇಸ್ ಉಂಟು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಸೊ ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಅದು ಇಪ್ಪತ್ತು ಇಪ್ಪತ್ತೈದನೇ ಇಸವಿಲಿ ಆಗುತ್ತಾ, ನಿಮ್ಮ ಲೈಫ್ ಚೇಂಜ್ ಆಗುತ್ತಾ, ನೀವು ಅಂದ್ಕೊಂಡಿದ್ದು ಆಗುತ್ತಾ, ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತಾ ಅಂತ ನಾವು ಇದನ್ನು ನೋಡುವ. ಇಲ್ಲಿ ನಾನು ಎರಡು ದೈವಿಕ ಗೂಬೆಗಳನ್ನು ತೋರಿಸಿದ್ದೇನೆ. ಗೂಬೆ ಬಂದ್ಬಿಟ್ಟು ಅದೃಷ್ಟದ ಸಂಕೇತವಾಗಿರುತ್ತೆ. ಸೊ ಇಪ್ಪತ್ತು ಇಪ್ಪತ್ತೈದರಲ್ಲಿ ನಿಮಗೆ ಒಂದು ಅದೃಷ್ಟ ಬರಲಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ. ಸೊ ಆ ಎನರ್ಜಿ ಲೆವೆಲಲ್ಲಿ ನಾನು ಸ್ಪಿರಿಟ್ ಲೆವೆಲಲ್ಲಿ ಅನಿಮಲ್ ಸ್ಪಿರಿಟಲ್ಲಿ ಗೂಬೆಯನ್ನು ಇಟ್ಟು ಈ ಎರಡು ಗೂಬೆಗಳಲ್ಲಿ ಯಾವುದಾದ್ರೂ ಒಂದು ಗೂಬೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಹೇಗೆ ಆಯ್ಕೆ ಮಾಡ್ಕೊಳ್ಳೋದಂದರೆ, ಫಸ್ಟ್ ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ನಂತರ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯಾವ ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ ಕರೆಕ್ಟಾಗಿ ಆಲೋಚನೆ ಮಾಡಿ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಒಂದೇ ಒಂದು ಪ್ರಶ್ನೆ ಇದ್ದರೆ ಒಂದೇ ಒಂದು ಕೇಳ್ಕೊಳ್ಳಿ. ಮೊದಲು ಪ್ರಶ್ನೆ ಕೇಳ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ಆ ನಂತರ ನಿಮ್ಮ ಇಷ್ಟ ದೇವ ದೇವರನ್ನು ನೆನಪು ಮಾಡ್ಕೊಳ್ತೀರಾ. ಈ ಎರಡು ದೈವಿಕ ಗೂಬೆಗಳಲ್ಲಿ ಯಾವ ಒಂದು ದೈವಿಕ ಗೂಬೆ ನಿಮಗೆ ಆಕರ್ಷಣೆ ಆಗುತ್ತೆ ನಿಮ್ಮ ಮೊದಲ ಪ್ರಶ್ನೆಗೆ, ಅದನ್ನು ಮೊದಲ ಪ್ರಶ್ನೆಗೆ ಆಯ್ಕೆಯಾಗಿ ತಕೊಳ್ಳಿ. ಎರಡನೇ ಪ್ರಶ್ನೆಗೆ ಉಳಿದ ಇನ್ನೊಂದು ಗೂಬೆಯನ್ನು ಆಯ್ಕೆಯಾಗಿ ತಕೊಳ್ಳಿ. ಒಂದು ಪ್ರಶ್ನೆಗೆ ಎರಡು ಗೂಬೆಗಳನ್ನು ಆಯ್ಕೆ ಮಾಡಿಕೊಳ್ಳುವ ಹಾಗೆ ಇಲ್ಲ, ಹಾಗೆಯೇ ಎರಡು ಪ್ರಶ್ನೆಗೂ ಒಂದೇ ಒಂದು ಗೂಬೆಯನ್ನು ಆಯ್ಕೆ ಮಾಡಿಕೊಳ್ಳುವ ಹಾಗೆ ಇಲ್ಲ. ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಆಯ್ಕೆಯನ್ನು ತ ಮಾಡ್ಕೊಳ್ಳಿ. ಏನಕ್ಕಂದರೆ ಸೊ ಇದರಿಂದ ನಿಮಗೆ ಒಂದು ಎನರ್ಜಿ ಲೆವೆಲ್ ಅನ್ನೋದು, ವೈಬ್ರೇಷನ್ ಅನ್ನೋದು ಸಿಗುತ್ತೆ. ಸೊ ನಾನು ಹೇಳುವಾಗ ನಿಮಗೆ ಅರ್ಥ ಆಗುತ್ತೆ ಅದು ಯಾವ ಥರ ಅಂತ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ನೋವು ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ, ಲೈಫ್ ಸ್ಪಾಯ್ಲ್ ಆಯಿತು ಅಂತ ಅಂದ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಪ್ರತಿಯೊಂದು ದುಃಖಕ್ಕೂ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಧೈರ್ಯವಾಗಿರಿ, ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಮೊದಲನೇ ಪ್ರಶ್ನೆಯನ್ನು ಕೇಳಿ. ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮೊದಲನೇ ಪ್ರಶ್ನೆಯನ್ನು ಕೇಳಿಕೊಂಡು.
ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಆಸೆ ಕೋರಿಕೆಯನ್ನು ಇಟ್ಕೊಂಡು, ಸಮಸ್ಯೆಯನ್ನು ಇಟ್ಕೊಂಡು, ನೀವು ಏನೇ ಒಂದು ಆಸೆ ಕೋರಿಕೆಯನ್ನು ಕೇಳ್ಕೊಂಡ್ರೇನು ಅದು ನೆರವೇರುತ್ತೆ, ಸಮಸ್ಯೆನೂ ಪರಿಹಾರ ಆಗುತ್ತೆ. ನಿಮಗೆ ಏನು ಜಸ್ಟಿಸ್ ಸಿಗಬೇಕು ಅದು ಸಿಗುತ್ತೆ ಈ ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ. ನೀವು ಏನೇ ಒಂದು ಅಂದರೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದ್ರೂ ಇದು ಇಪ್ಪತ್ತು ಇಪ್ಪತ್ತೈದನೇ ವರ್ಷ ಪರ್ಫೆಕ್ಟ್ ಟೈಮು. ಮ್ಯಾರೇಜ್ ಇರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಗ್ರೋತ್ ಇರ್ಬೋದು, ಮನೆ ಕಟ್ಟಬೇಕು ಅಂತ ಇದ್ದೀರಾ, ಪ್ಲೇಸ್ ಚೇಂಜ್ ಮಾಡಬೇಕು ಅಂತ ಇದ್ದೀರಾ, ವರ್ಕ್ ಪ್ಲೇಸ್ ಏನೇ ನೀವು ಏನು ಮಾಡಲಿಕ್ಕೆ ಹೊರಟ್ರು ಸಕ್ಸಸ್ ಆಗುತ್ತೆ. ಬಟ್ ಡಿಲೇ ಮಾಡಬೇಡಿ, ಹೆಸಿಟೇಟ್ ಮಾಡಬೇಡಿ, ಏನಾಗುತ್ತೋ ಏನೋ. ದೈವ ದೇವರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ನೀಡಿ. ಹಾಗೇನೆ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದನ್ನು, ಹಾಗೇನೆ ಗುರು ಹಿರಿಯರನ್ನು ಅವರ ಆಶೀರ್ವಾದ ಪಡೆಯುವುದನ್ನು ಸಹಿತ ಮರೆಯಬೇಡಿ. ಏನೇ ಒಂದು ಸಿಚುವೇಶನಲ್ಲಿ ಕೂಡ ನೀವು ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡಬೇಡಿ. ಯಾರೆಲ್ಲ ಸಂತಾನ ಭಾಗ್ಯಕ್ಕೋಸ್ಕರ ಎದುರು ನೋಡ್ತಾ ಇದ್ದೀರಾ, ಖಂಡಿತವಾಗಿಯೂ ನಿಮಗೆ ಒಂದು ಗುಡ್ ನ್ಯೂಸ್ ಅನ್ನೋದು ಸಿಗುತ್ತೆ. ಹಾಗೇನೆ ಜೀವನದಲ್ಲಿ ಕೆಲವರದ್ದು ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಅದು ಎಂಡಾಗುತ್ತೆ. ಹಸ್ಬೆಂಡ್ ಮಿಡ್ಲಲ್ಲಿ ಯಾರೋ ಒಬ್ಬರು ಬಂದಿದ್ದಾರೆ, ಅಥವಾ ಹಸ್ಬೆಂಡ್ ಮನೆ ಬಿಟ್ಟು ಹೋಗಿದ್ದಾರೆ, ಅವರು ಸರಿ ಆಗ್ತಾರಾ? ವೈಫ್ ಮನೆ ಬಿಟ್ಟು ಹೋಗಿದ್ದಾರೆ, ಅವರು ರಿಟರ್ನ್ ಬರ್ತಾರಾ ಅಂದರೆ ಖಂಡಿತವಾಗಿ ಎಸ್. ಇಲ್ಲಿ ಫ್ಯಾಮಿಲಿ ಎನರ್ಜಿ ಅನ್ನೋದು ಫುಲ್ಲು ಅಂದರೆ ಒಳ್ಳೆಯ ರೀತಿಯಿಂದ ಉಂಟು. ಹಾಗಾಗಿ ಏನೇ ಒಂದು ಫ್ಯಾಮಿಲಿ ರಿಲೇಟೆಡ್, ಲವ್ ರಿಲೇಟೆಡ್ ಸಮಸ್ಯೆ ಇದ್ರೂ ಲೈಫಲ್ಲಿ ಅದು ಕ್ಲಿಯರ್ ಆಗುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಇಪ್ಪತ್ತು ಇಪ್ಪತ್ತೈದನೇ ವರ್ಷ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ತರಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ನೋವಿದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾರೆಲ್ಲ ಎರಡನೇ ದೈವಿಕ ಗೂಬೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಇನ್ನೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. Please universe, help me for this question, please universe, help me for this question, please question, please help me for this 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 question, please. ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್. ಎರಡನೇ ಪ್ರಶ್ನೆಗೂ ಕೂಡ ಎಸ್ ಅಂತ ಬಂದಿದೆ. ಸೊ ನೀವೇನು ಅಂದ್ಕೊಂಡ್ರೂ ಆಗುತ್ತೆ. ಅದು ಯಾವುದೇ ಒಂದು ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಲವ್ ರಿಲೇಟೆಡ್ ಇರ್ಬೋದು. ಸೊ ಇಪ್ಪತ್ತು ಇಪ್ಪತ್ತೈದರಲ್ಲಿ ನೀವು ಕಂಡ ಕನಸು ನನಸಾಗುತ್ತೆ. ಸೊ ನಿಮಗೆ ಇಲ್ಲಿ ಒಂದು ಸೈನ್ ಅನ್ನೋದು ಸಿಗುತ್ತೆ, ಒಂದು ಮಾರ್ಗದರ್ಶನ ಅನ್ನೋದು ಇರಬಹುದು. ಅಥವಾ ನೀವು ನೋಡಿ ಯಾವ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ ಅದು ಸಕ್ಸಸ್ ಆಗಲಿಕ್ಕೆ, ಅದು ಎಸ್ ಆಗಲಿಕ್ಕೆ. ಸೊ ಇವಾಗ ಕೋರ್ಟಿನಲ್ಲಿ ಕೇಸ್ ಉಂಟು, ಅದು ನಿಮ್ಮ ಪರ ಆಗಲಿಕ್ಕೆ. ಸೊ ಇಲ್ಲಿ ಏನೋ ಒಂದು ನಿಮಗೆ ಡಾಕ್ಯುಮೆಂಟ್ ಬೇಕಾಗಿರ್ಬೋದು, ಅಥವಾ ಯಾರದ್ದೋ ಒಂದು ಸಾಕ್ಷಿ ಅನ್ನೋದು ಬೇಕಾಗಿರ್ಬೋದು, ಅಥವಾ ನಿಮಗೆ ಏನೋ ಒಂದು ವಿಷಯ ಗೊತ್ತಿಲ್ಲ ಆಲ್ರೆಡಿ, ಸೊ ಅದು ನಿಮಗೆ ಗೊತ್ತಾಗುತ್ತೆ. ಸೊ ಮ್ಯಾರೇಜ್ಗೆ ಕೂಡ ಕೆಲವರು ಇಲ್ಲಿ ಲವ್ ಮ್ಯಾರೇಜ್ ಆಗುತ್ತಾ, ಅರೇಂಜ್ ಮ್ಯಾರೇಜ್ ಆಗುತ್ತಾ, ಒಂದು ನಿಮಗೆ ಇಲ್ಲಿ ಒಂದು ಸೈನ್ ಅನ್ನೋದು ಸಿಗುತ್ತೆ. ಅಂದರೆ ಇಲ್ಲಿ ನಿಮಗೆ ಅದು ಯಾವುದೇ ಒಂದು ರೀತಿಯಿಂದ ಇರ್ಬೋದು. ಅಲ್ಲಿ ಅಂದರೆ ನಿಮ್ಗೆ ಇಲ್ಲಿ ಈ ವರ್ಷ ಇಪ್ಪತ್ತು ಇಪ್ಪತ್ತೈದರಲ್ಲಿ ನೀವೇನು ಪ್ರಶ್ನೆ ಕೇಳಿದ್ದೀರಿ ನೋಡಿ, ಅದಕ್ಕೆ ನಿಮ್ಮ ದೇವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿ ಉಂಟು. ನಿಮಗೆ ಸೈನ್ ಅನ್ನೋದು ಯಾವುದೇ ಒಂದು ರೀತಿಯಿಂದ ಇವನ್ ಒಂದು ಸೂಚನೆ ಅನ್ನೋದು ಸಿಗುತ್ತೆ. ಸೊ ಸಡನ್ ನೀವು ಏನೋ ಒಂದು ಆಲೋಚನೆ ಮಾಡ್ತಾ ಇದ್ದೀರಾ ಇದರ ಪ್ರಶ್ನೆ ಕೇಳಿದ ರಿಲೇಟ್ ಆಗಿ, ಆವಾಗ ನಿಮಗೆ ಏನೋ ಒಂದು ಸೈನ್ ಆಕಾಶದಲ್ಲಿ ಕಾಣಿಸ್ಬೋದು, ಅಥವಾ ನಿಮಗೇನೋ ಒಂದು ಅನುಭವಕ್ಕೆ ಬರ್ಬೋದು, ಅಥವಾ ಯಾರಾದರೂ ಬಂದು ಹೇಳ್ಕೊಳ್ಬಹುದು ನಿಮಗೆ. ಸೊ ಅದರ ರಿಲೇಟೆಡ್ ಆಗಿ ಅದು ಸಕ್ಸಸ್ ಆಗುವ ರೀತಿಯಲ್ಲಿ ಸೊ ಏಂಜಲ್ಸ್ ಹೆಲ್ಪ್ ಮಾಡ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರು. ಸೊ ನಿಮಗೆ ಅಂದರೆ ಒಂದು ಅದು ಸಕ್ಸಸ್ ಆಗುವಂಥ ಸೈನ್ ನಿಮ್ಮ ಇಷ್ಟ ದೈವ ದೇವರು ನಿಮಗೆ ತೋರಿಸ್ಬೋದು, ಕನಸಿನಲ್ಲಿ ಬರ್ಬೋದು, ಅದು ಆಗಲಿಕ್ಕೆ ಒಂದು ಸೈನ್ ಅನ್ನೋದು. ಅಥವಾ ನಿಮಗೆ ನೋಡಿ ನಿಮಗೆ ಗರಿಗರು ಸಿಗ್ತಾ ಇರ್ಬೋದು, ಅಥವಾ ನಿಮಗೆ ಬಟರ್ಫ್ಲೈ ಸಿಗ್ತಾ ಇರ್ಬೋದು, ಅಥವಾ ಕನಸಿನಲ್ಲಿ ನಿಮಗೆ ಬಂದು ಒಂದು ಸೂಚನೆ ಸಿಗ್ಬೋದು. ಸೊ ಅದು ನಿಮ್ಮ ಇಷ್ಟ ದೈವ ದೇವರ ಮೂಲಕ ಇರ್ಬೋದು, ಯಾರಾದರೂ ಲೇಡಿ ಬರ್ಬೋದು, ಅಥವಾ ಒಂದು ಮಗುವಿನ ರೂಪದಲ್ಲಿ ಬರ್ಬೋದು. ಸೊ ಏನೋ ಒಂದು ಅನಿಮಲ್ ಸ್ಪಿರಿಟಲ್ಲಿ ಬರ್ಬೋದು. ಸೊ ನಿಮಗೆ ಒಂದು ಸೈನ್ ಅನ್ನೋದು ಒಂದು ಕಾಣಿಸುತ್ತೆ. ಸೊ ನಿಮಗೆ ಒಂದು ಮಾರ್ಗ ಅನ್ನೋದು ಒಂದು ಯಾವುದೇ ರೀತಿಯಿಂದ ಅದು ಕಾಣಿಸುತ್ತೆ. ನಿಮಗೆ ಏನು ಆಸೆ ಕೋರಿಕೆಯನ್ನು ಕೇಳ್ಕೊಂಡಿದ್ದೀರಿ ನೋಡಿ, ಸೊ ಅದರ ಮೂಲಕ ನೀವು ನಡೆಯಿರಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಅವರು ನಿಮಗೆ ಗೈಡ್ ಮಾಡ್ತಾರೆ. ಸೊ ನಿಮಗೆ ನೋಡಿ ಏನೇ ಇವಾಗ ಪ್ರಮೋಷನ್ ಸಿಗಬೇಕು ನಿಮಗೆ, ನೀವು ವರ್ಕ್ ಮಾಡ್ತೀರಾ, ತುಂಬ ಕಷ್ಟಪಡ್ತೀರಾ, ಬಟ್ ಪ್ರಮೋಷನ್ ಸಿಗ್ತಾ ಇಲ್ಲ. ಸೊ ಪ್ರಮೋಷನ್ ಸಿಗಬೇಕು ಅಂದ್ರೂ ನಿಮಗೆ ನೋಡಿ ನಿಮ್ಮ ವರ್ಕನ್ನು ರೆಕಗ್ನೈಸ್ ಮಾಡಬೇಕಾಗುತ್ತೆ. ಸೊ ಅದು ರೆಕಗ್ನೈಸ್ ಮಾಡುವಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಇವಾಗ ಬಿಸ್ನೆಸ್ಸಲ್ಲಿ ನೀವು ಇಂಪ್ರೂವ್ಮೆಂಟ್ ಆಗಬೇಕು, ಒಂದು ಸಣ್ಣ ಶಾಪ್ ಇಡಬೇಕು ಅಂತ ಅಂದ್ಕೊಂಡಿದ್ದೀರಿ ಇಪ್ಪತ್ತು ಇಪ್ಪತ್ತೈದರ ವರ್ಷದಲ್ಲಿ, ಸೊ ಅದು ಕೂಡ ಸಕ್ಸಸ್ ಆಗುತ್ತೆ. ನಿಮಗೆ ಒಂದು ಸೈನ್ ಅನ್ನೋದು, ಸೂಚನೆ ಅನ್ನೋದು ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ಕಷ್ಟ ಇರ್ಬೋದು, ದುಃಖ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದಕ್ಕೂ ಕೂಡ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಪರಿಹಾರ ಆಗ್ತಾ ಇಲ್ಲ ಅಂತ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪ್ರತಿಯೊಂದು ದುಃಖಕ್ಕೂ ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಖಂಡಿತವಾಗಿಯೂ ನಿಮಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿದ್ದೆ ಎಲ್ಲನೂ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.